ನಮಸ್ಕಾರ ಸ್ನೇಹಿತರೆ, Info Hub 360° Kannada ಕ್ಕೆ ಸ್ವಾಗತ. ಇಂದು ನಮ್ಮ ಅನ್ನದಾತರಿಗೆ ನಿಜಕ್ಕೂ ಒಂದು ಬಹಳ ಸಂತೋಷದ ಸುದ್ದಿ ಇದೆ. ಹೌದು, ಬಹುನಿರೀಕ್ಷಿತ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ PMKISAN ಯೋಜನೆಯ 21ನೇ ಕಂತಿನ ಹಣವು ರೈತರ ಖಾತೆಗಳಿಗೆ ಜಮಾ ಆಗುತ್ತಿದೆ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಮತ್ತು ಹೊಸ ಯೋಜನೆಗಳ ಅಪ್ಡೇಟ್ಸ್ಗಳನ್ನು ನೀಡಲಿದ್ದೇವೆ. ಹಾಗಾಗಿ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಕೇಂದ್ರ ಸರ್ಕಾರವು ಈ 21ನೇ ಕಂತಿನಲ್ಲಿ ದೇಶದಾದ್ಯಂತ ಸುಮಾರು 9 ಕೋಟಿ ರೈತರಿಗೆ ಹಣ ಬಿಡುಗಡೆ ಮಾಡಿದ್ದು, ಇದರ ಒಟ್ಟು ಮೊತ್ತ 18,000 ಕೋಟಿ ರೂಪಾಯಿಗಳು. ಪ್ರತಿ ಅರ್ಹ ರೈತನಿಗೆ ರೂ. 2,000 ನೇರವಾಗಿ ಅವರ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತಿದೆ. ಕರ್ನಾಟಕದ ಸ್ಥಿತಿಗತಿ ಮತ್ತು ಪೆಂಡಿಂಗ್ ಮಾಹಿತಿ. ಇನ್ನು ನಮ್ಮ ಕರ್ನಾಟಕದ ಬಗ್ಗೆ ಮಾತನಾಡುವುದಾದರೆ, ಅಧಿಕೃತ ಮಾಹಿತಿ ಪ್ರಕಾರ ಈಗಾಗಲೇ 41 ಲಕ್ಷಕ್ಕಿಂತ ಹೆಚ್ಚು ರೈತರಿಗೆ ಹಣ ತಲುಪಿದೆ. ಇದಕ್ಕಾಗಿ ಸುಮಾರು 820 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಲಾಗಿದೆ. ಕೆಲವು ಜಿಲ್ಲೆಗಳಲ್ಲಿ ನಿಮ್ಮ ಪೇಮೆಂಟ್ ಸ್ಟೇಟಸ್ ಇನ್ನೂ ಪೆಂಡಿಂಗ್ ಎಂದು ತೋರಿಸುತ್ತಿರಬಹುದು. ಇದು ಸಾಮಾನ್ಯ ಪ್ರಕ್ರಿಯೆ. ದಾಖಲೆಗಳ ಪರಿಶೀಲನೆ ಮುಗಿದ ತಕ್ಷಣವೇ ನಿಮಗೂ ಕಂತಿನ ಹಣ ಭರ್ತಿಯಾಗುತ್ತದೆ, ಚಿಂತಿಸಬೇಡಿ. ಸರ್ಕಾರದ ಹೊಸ ಯೋಜನೆಗಳು. PMKISAN ಜೊತೆಗೆ ಸರ್ಕಾರವು ರೈತರಿಗಾಗಿ ಹೊಸ ಸೌಲಭ್ಯಗಳನ್ನು ಘೋಷಿಸಿದೆ. 1. ರೂ. 15,000 ನೆರವು. ಸರ್ಕಾರವು ಹೊಸ ದಡಿಗಳ ಮೂಲಕ ರೈತರಿಗೆ ರೂ. 15,000 ಒಳಗೊಂಡಂತೆ ಹೆಚ್ಚುವರಿ ನೆರವು ನೀಡುವ ಬಗ್ಗೆ ಘೋಷಿಸಿದೆ. ಆದರೆ ಈ ರೂ. 15,000 ಯೋಜನೆ ಯಾವ ನಿರ್ದಿಷ್ಟ ಯೋಜನೆಯ ಅಡಿಯಲ್ಲಿ ಬರುತ್ತದೆ ಎಂಬುದು ಇನ್ನೂ ಅಧಿಕೃತವಾಗಿ ಖಚಿತವಾಗಿಲ್ಲ. ಇಲಾಖೆಯಿಂದ ಪ್ರಕಟಣೆ ಬಂದ ತಕ್ಷಣ ನಾವು ಇದರ ಸಂಪೂರ್ಣ ಮಾಹಿತಿ ಮತ್ತು ಅರ್ಜಿ ಹಾಕುವ ವಿಧಾನವನ್ನು ನೀಡುತ್ತೇವೆ. 2. ರೂ. 3 ಲಕ್ಷ ಸಾಲ. ರೈತರಿಗೆ 3 ಲಕ್ಷದವರೆಗೆ ಸಾಲವನ್ನು ಕೇವಲ 5% ಪರಿಣಾಮಕಾರಿ ಬಡ್ಡಿದರದಲ್ಲಿ ಜಾರಿ ಮಾಡುವ ಬಗ್ಗೆ ಘೋಷಿಸಲಾಗಿದೆ. ಈ ಸಾಲವು ಸಾಮಾನ್ಯವಾಗಿ ಕಿಸಾನ್ ಕ್ರೆಡಿಟ್ ಕಾರ್ಡ್ KCC ಯೋಜನೆಯ ಅಡಿಯಲ್ಲಿ ಲಭ್ಯವಾಗುತ್ತದೆ. ಸರ್ಕಾರದ ಬಡ್ಡಿ ಸಬ್ಸಿಡಿಯಿಂದಾಗಿ ಬಡ್ಡಿದರ ಕಡಿಮೆ ಆಗಿ ರೈತರಿಗೆ ಲಾಭವಾಗಲಿದೆ. ಅರ್ಜಿ ಹಾಕುವ ವಿಧಾನ. ಹಾಗಾದರೆ ಈ ಯೋಜನೆಗಳ ಲಾಭ ಪಡೆಯಲು ಏನು ಮಾಡಬೇಕು? PM KISAN ನೋಂದಣಿ. ಹೊಸ ರೈತರಿಗೆ pmkisan.gov.inಗೆ ಲಿಂಕ್ ವೆಬ್ಸೈಟ್ಗೆ ಹೋಗಿ. ಫಾರ್ಮರ್ಸ್ ಕಾರ್ನರ್ನಲ್ಲಿ ನ್ಯೂ ಫಾರ್ಮರ್ ರಿಜಿಸ್ಟ್ರೇಷನ್ ಆಯ್ಕೆ ಮಾಡಿ. ನಿಮ್ಮ ಆಧಾರ್ ಸಂಖ್ಯೆ ಮತ್ತು ನೋಂದಾಯಿತ ಮೊಬೈಲ್ ಸಂಖ್ಯೆ ನೀಡಿ OTP ಮೂಲಕ ದೃಢೀಕರಿಸಿ. ನಿಮ್ಮ ವೈಯಕ್ತಿಕ ಬ್ಯಾಂಕ್ ವಿವರಗಳು ಮತ್ತು ಮುಖ್ಯವಾಗಿ ಭೂ ದಾಖಲೆಗಳಾದ ಪಹಣಿ, RTCಯನ್ನು ಸರಿಯಾಗಿ ನಮೂದಿಸಿ ಅಗತ್ಯ ದಾಖಲೆಗಳ ಸ್ಕ್ಯಾನ್ ಪ್ರತಿಗಳನ್ನು ಅಪ್ಲೋಡ್ ಮಾಡಿ. ಸ್ಥಳೀಯ ಅಧಿಕಾರಿಗಳು ಪರಿಶೀಲಿಸಿ ಅನುಮೋದನೆ ನೀಡಿದ ನಂತರ ಕಂತುಗಳು ನಿಮ್ಮ ಖಾತೆಗೆ ಜಮಾ ಆಗುತ್ತವೆ. BKCC 3 ಲಕ್ಷ ಸಾಲ ಅರ್ಜಿ ಪಡೆಯುವುದು ಹೇಗೆ?
ನಿಮ್ಮ ಹತ್ತಿರದ ರಾಷ್ಟ್ರೀಕೃತ ಅಥವಾ ಸರ್ಕಾರಿ ಬ್ಯಾಂಕ್, ಉದಾಹರಣೆಗೆ ಎಸ್ಬಿಐ, ಕೆನರಾ ಬ್ಯಾಂಕ್ ಮತ್ತು ಇತರೆ, ಶಾಖೆಗೆ ಭೇಟಿ ನೀಡಿ. ಅಲ್ಲಿ ಕೆಸಿಸಿ ಅರ್ಜಿಪತ್ರವನ್ನು ಭರ್ತಿ ಮಾಡಿ. ಅಗತ್ಯ ದಾಖಲೆಗಳಾದ ಆಧಾರ್, ಪಹಣಿ, ಆರ್ಟಿಸಿ, ಬ್ಯಾಂಕ್ ಪಾಸ್ಬುಕ್ ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋ ಸಲ್ಲಿಸಿ. ಅಥವಾ ಕೆಲವು ಬ್ಯಾಂಕ್ಗಳು ಆನ್ಲೈನ್ನಲ್ಲೂ ಅರ್ಜಿ ಸಲ್ಲಿಸಲು ಅವಕಾಶ ನೀಡುತ್ತವೆ. ಬ್ಯಾಂಕ್ನಿಂದ ಅನುಮೋದನೆ ಬಂದ ನಂತರ ನಿಮಗೆ ಸಾಲ ಲಭ್ಯವಾಗುತ್ತದೆ.